You're not looking at me, boy.
Friends, good morning. ಇವಾಗ ಬೆಳಗ್ಗೆ ಎಂಟು ಗಂಟೆ ಆಗೈತೆ ನೋಡ್ರಿ. ಇವಾಗ ವ್ಲಾಗ್ನ ಶುರು ಮಾಡಿದ್ದೀನಿ. ಸಾನ್ವಿನೂ ಈಗ ಎದ್ದಾಳು. ಅವಾಗಿಂದ ಎಬ್ಸಾಕತ್ತಿದ್ನಿ ಸ್ಕೂಲಿಗೆ ಹೋಗ್ಬೇಕು ಹೇಳು ಹೇಳು ಅಂತೇಳಿ. ಈಗ ಎದ್ದಾಳು ನೋಡ್ರಿ. ಈಗ ಆಕಿಗೆ ನಾಷ್ಟಾಕ ಚಪಾತಿ ಮತ್ತು ಜಾಮ್ ಬೇಕಂತ ಅದನ್ನು ಮಾಡ್ಬೇಕೀಗ. ಇನ್ನು ಚಪಾತಿ ಹಿಟ್ಟು ಕಲಸಿ ಜಾಮ್ ತೊಗೊಂಬಂದೇನಿ, ಎಮರ್ಜೆನ್ಸಿಗೆ ಬೇಕಾಗ್ತದೆ ಅಂಥೇಳಿ. ಜಾಮು ಮತ್ತು ಚಪಾತಿ ತಿಂತಾಳಂತ. ಬರ್ರಿ ಇವಾಗ ಬೇಗ ಬೇಗ ಕೆಲಸ ಶುರು ಮಾಡ್ಕೊತ ಹಿಂಗೆ ವ್ಲಾಗ್ನ ಶುರು ಮಾಡಕತ್ತೀನಿ. ವಿಡಿಯೋನ ಎಂಡ್ವರೆಗೂ ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ಬರ್ರಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ.
ಚಪಾತಿ ಮಾಡಿ ಬಾಕ್ಸಿಗೆಲ್ಲ ರೆಡಿ ಮಾಡಿದೆ ನೋಡ್ರಿ. ಹಂಗೆ ಆಕಿಗೆ ತಿನಿಸೆ ಇನ್ನು ಸ್ಕೂಲಿಗೆ ಬಿಟ್ಟು ಬರಬೇಕು.
ಫ್ರೆಂಡ್ಸ್, ಈಗ ಟೈಮ ಹನ್ನೊಂದು ಗಂಟೆ ಆಗೈತೆ ನೋಡ್ರಿ. ಸಾನ್ವಿಗೆ ಇವತ್ತು ಬೇಗ ಬಿಟ್ಟಾರ ಸ್ಕೂಲಿಂದ. ಯಾಕಂದ್ರೆ ಸಣ್ಣ ಸಣ್ಣ ಮಕ್ಕಳು ಅಳಾಗ್ತಿರ್ತಾವ ಅಂತೇಳಿ ನಿನ್ನೆ ಇವತ್ತು ಬೇಗ ಬಿಟ್ಟರು. ಈಗ ಮಂಡೆಯಿಂದ ಒನ್ ಓ ಕ್ಲಾಕ್ ಬರ್ತಾಳಕಿ. ಆಕಿನ ಕರ್ಕೊಂಬಂದು ನೋಡ್ರಿ. ಬೆಳಗ್ಗೆ ಬಿಟ್ಟು ಬಂದೀನಿ. ಬಿಟ್ಟು ಬಂದಾದ್ಮೇಲೆ ನಮ್ಮ ಅಂಟಿ ಫೋನ್ ಮಾಡಿರು, ಅವ್ರ ಜೋಡಿ ಮಾತಾಡ್ಕೊಂತ ಟೈಮ್ ಆಗಿಬಿಡ್ತಾರೆ ಹನ್ನೊಂದು ಗಂಟೆ. ಇವಾಗ ಹೋಗಿ ಆಕಿನ ಕರ್ಕೊಂಡು ಬನ್ನಿ. ಇನ್ನೂ ಏನು ಕೆಲಸ ಇಲ್ಲ ನೋಡ್ರಿ, ಇಲ್ಲಿಂದ ಸ್ನಾನನೂ ಇಲ್ಲ, ಎಲ್ಲ ಮಾಡಬೇಕು. ನಮ್ಮ ಅಂಟಿ ಫೋನ್ ಮಾಡಿದ್ರು ಅಂದ್ರೆ ಹಂಗೆ ನಾವು ಒಂದೊಂದು ತಾಸು ಗಟ್ಟಲೆ ಮಾತಾಡ್ತೀವಿ.
ಸ್ನಾನ ಮಾಡಿಲ್ಲ
ಇವತ್ತು ಅಷ್ಟೇ ಅವರು ಫೋನ್ ಮಾಡೋದು ಅಪರೂಪ. ಫೋನ್ ಮಾಡಿರಲ್ಲ ಅಂತೇಳಿ ಹಂಗೆ ಮಾತಾಡ್ಕೊಂತ ಇಬ್ರು ಇಷ್ಟೊತ್ತನ ಆಯಿತು. ಬರೀ ನಾಷ್ಟ ಮಾಡೀನಿ, ಹಂಗೆ ಲೆವೆನ್ ಓ ಕ್ಲಾಕ್ ಆಯಿತು. ಕಷ್ಟ ಕಸ ಅಷ್ಟು ಹೊಡೆದು ಈಗಿನ ಹೋಗಿ ಕರ್ಕೊಂಬಂದು ನೋಡ್ರಿ. ಅಷ್ಟೊತ್ತಾಗಲೇ ಒಂದು ಪಾರ್ಸೆಲ್ ಬಂದತಿ. ಇದು ಸ್ಟ್ಯಾಂಡ್ ಬುಕ್ ಮಾಡಿದ್ನಿ, ಹೇಳಿದ್ ನಾನು ಮೊನ್ನೆ ಒಂದು ವಿಡಿಯೋದಲ್ಲಿ. ಸ್ಟ್ಯಾಂಡ್ ಬುಕ್ ಮಾಡಿದ್ದೀನಿ, ಬಂತಂದ್ರೆ ತೋರಿಸ್ತಾನೆ ಅಂತೇಳಿ. ನೋಡೋಣಂತ ಹೆಂಗದಾವು ಕ್ವಾಲಿಟಿ ಅಂಥೇಳಿ.
ಜಾಸ್ತಿ
ಅಲ್ಲಿ ಬೆಡ್ರೂಮ್ದಾಗ ಸ್ಟಿಕ್ ಮಾಡಕ್ಕಮ್ಮ. ಬೆಡ್ರೂಮ್ದಾಗ ಸ್ವಲ್ಪ ಪೌಡ್ರು, ಕ್ರೀಮು, ಕ್ಲಿಪ್ಪು ಇಂಥವೆಲ್ಲ ಇಡೋಕೆ ಜಾಗನೇ ಇಲ್ಲ. ಡ್ರಾಯರ್ನು ಫುಲ್ ಆಗಿಬಿಟ್ಟಾವ ನೋಡ್ರಿ, ಅಷ್ಟು ಅದಾವ items ಈಗ. ಹಾಗಾಗಿ ಇದು ಒನ್ ನೈಂಟಿ ಸಿಕ್ಸಿಗೆ ಎರಡು.
ಹ್ಞೂ
ನೋಡೋಣ ಹೆಂಗದ.
ನಾ ಕರೆನ್ಸಿ ಅನ್ಕಂದೆ.
ಹ್ಞೂ ಚಲೋ ಅದಾರ, ಒಟ್ಟು ಕ್ವಾಲಿಟಿ ಚಲೋ ಅದ.
ಎಡ್ಡ ಎರಡು ಬೇಕು ನಿಂಗು.
ಹ್ಞೂ ಎರಡು. ಹ್ಞೂ ನೋಡ್ರಿ ಈ ಥರ ಅದಾವ. ಅಲ್ಲೇ ಗೋಡೆಗೆ ಸ್ಟಿಕ್ ಮಾಡಿರ ನೋಡ್ರಿ ಹಿಂಗದ. ಈ ರೀತಿ ಗೋಡೆಗೆ ನಾವು ಸ್ಟಿಕ್ ಮಾಡಿದೀವಿ ಅಂತಂದ್ರೆ ಪೌಡ್ರು, ಆಮೇಲೆ ಕ್ರೀಮ್ಗಳು, ಬಾಟ್ಲು, ಬಾಡಿ ಲೋಷನ್ ಎಲ್ಲ ಇಟ್ಕೋಬೋದು ಇದ್ರೊಳಗೆ. ಬಟ್ ಇದು ಚಲೋ ಅದಾವ ಒಟ್ಟು ಕ್ವಾಲಿಟಿ.
ಅಮ್ಮ ಅಮ್ಮ
ಅದು ಒನ್ ನೈಂಟಿ ಸಿಕ್ಸ್ ಆರಾಮಾಗಿ ಕೊಡ್ಬೋದು. ಇದೊಂದು, ಆಮೇಲೆ ಇದೊಂದು ನೋಡ್ರಿ, ಇದು ಈ ಥರ ಹುಕ್ಸ್ ಅದಾವ ಇಲ್ಲೇ ಕೆಳಗಡೆ ನೋಡಿ, ಹಿಂಗೆ ಏನಾದ್ರು ನೇತು ಹಾಕ್ಬೋದು. ಚಲೋ ಅದಾವ ನೋಡ್ರಿ.
ನನ್ನ ಬ್ಯಾಗ್ ನಾಕ್ ನನ್ನ ನನ್ನ ಬ್ಯಾಗ್.
ಹಾಂ, ಬ್ಯಾಗ್ ಇದಕ್ಕೆ ನೇತು ಹಾಕ್ತಾರೋ ಬೀಳ್ತದ. ಈ ಥರ ಒಂದು ಕೊಟ್ಟಾರ ನೋಡ್ರಿ ಹುಕ್ಸು. ಈಗ ಸ್ಟಿಕ್ ಮಾಡಬೇಕು.
ಅದೇನ ಏನವ?
ಒಂದು ಅಡುಗೆ ಮನೆಯೊಳಗೆ ಸ್ಟಿಕ್ ಮಾಡ್ಲೇನ ಅಂತ ಅನ್ಕೊಳಕತ್ತೀನಿ. ಯಾಕಂತಂದ್ರೆ ಪಾತ್ರೆ ತೊಳಿ ಸ್ಕ್ರಬ್ಬರು, ವಿಮ್ ಜೆಲ್ಲು, ಆಮೇಲೆ ಅಲ್ಲಿ ಒಂದು ಸ್ಪ್ರೇ ಐತಿ, ಅದನ್ನು ಎಲ್ಲ ಇಟ್ಕೊಳಕ್ಕೆ ಸರಿ ಹೋಗ್ತತಿ. ಅಲ್ಲಿ ಸ್ಟಿಕ್ ಮಾಡ್ಲೇನ ಅಂತ ಅನ್ಕೊಳತ್ತೀನಿ. ನೋಡೋಣಂತ. ಅಡುಗೆ ಮನ್ಯಾಗ ಒಂದು ಇದನ್ನು ಬೆಡ್ರೂಮ್ದಾಗ ಸ್ಟಿಕ್ ಮಾಡ್ತೀನಿ. ಅಲ್ಲಿ ಯಾರು ಇಲ್ಲಿ ರಬ್ಬರ್ ಬ್ಯಾಂಡ್, ಆಮೇಲೆ ಕ್ಯೂ ಬ್ರೇಸ್ಲೆಟ್, ಸರ ಅದೆಲ್ಲ ಹಾಕಕ್ಕೆ ಬರ್ತೈತಿ. ಚಲೋ ಅದ ನೋಡ್ರಿ ಒಟ್ಟು ಕ್ವಾಲಿಟಿ. ಒನ್ ನೈಂಟಿ ಸಿಕ್ಸ್. ಯಾರಿಗಾದ್ರೂ ಬೇಕಿತ್ತಂದ್ರೆ ಕಮೆಂಟ್ ಮಾಡಿರಿ, ನಾನು ಲಿಂಕ್ನ ಶೇರ್ ಮಾಡ್ತೀನಿ.
ಕೆಂಪನ.
ಹ್ಞೂ ಹ್ಞೂ ಇಲ್ಲಾಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ನಾನು ಲಿಂಕ್ ಹಾಕಿರ್ತೀನಿ, ನೀವು ಬೇಕಂದವರು ತೊಗೋಬೋದು.
ಅಮ್ಮ. ಅಮ್ಮ. ಅಮ್ಮ.
ಹ್ಞೂ
ಇಲ್ಲೆಲ್ಲ ಅದಾವ, ಎಟ್ಕೇನಕ್ಕಿಲ್ಲ.
ಅದು ಒಂದು ಹಾಗೆ ಪ್ಲೇನ್ ಹಿಂಗೆ ಒಂದು ಮ್ಯಾಲೆ ಅಂಟ್ಸೋದು, ಒಂದು ಕೆಳಗೆ ಅಂಟ್ಸೋದು, ಈ ರೀತಿ ಅದಾವ ಇವ. ಈ ಥರ ಎರಡು ಹುಕ್, ಎರಡಕ್ಕೂ ಹುಕ್ ಇದ್ದಿದ್ದು ಬೇಕಾದ್ರೆ ಅವು ಸಿಗ್ತಾವು, ಅವು ಅದಾವು. ಆದ್ರೆ ನಾನು ಈ ಥರ ಬುಕ್ ಮಾಡೀನಿ ನೋಡ್ರಿ. ಇದು ಆಫರಲ್ಲಿತ್ತು, ಹಾಗಾಗಿ ಇದನ್ನು ತರಿಸ್ಕೊಂಡಿದ್ದೀನಿ. ಒನ್ ನೈಂಟಿ ಸಿಕ್ಸ್ ಕೊಡ್ಬೋದು ಆರಾಮಾಗಿ. ನಮ್ಮ ಮನೆ ತುಂಬ ಬರೀ ಇಂಥವಾಗ್ಯಾವ ನೋಡ್ರಿ, ಬರೀ ಈ ಥರ ಹುಕ್ಸ್ ಅಂಟ್ಸೋದು, ಇವನ್ನ ಅಂಟ್ಸೋದು ಇವು ಅದಾವೆ. ಯಾಕಂದ್ರೆ ನಮ್ಮ ಮನೆಯೊಳಗೆ ಶೆಲ್ಫ್ಗಳು ಜಾಸ್ತಿ ಇಲ್ಲ, ಸ್ಟೋರೇಜ್ ಮಾಡೋಕ್ಕೂ ಅಷ್ಟೊಂದು ಜಾಸ್ತಿ ಜಾಗ ಇಲ್ಲ.
ಮಿಕ್ಸ್ ಆಯ್ತಾ?
ಹಾಗಾಗಿ ಈ ರೀತಿ ನಾನು ತರಿಸ್ಕೊಂಡು ಅಂಟಿಸ್ಕೊಂಡಿರ್ತೇನೆ.
ಅಂದಗುಣ ಸಿಂಹಕರಾಜಿ ಓ ಓ ಆ ಅಂದಗುಣ.
ಬರ್ರಿ ಇವಾಗ ಅಂಟಿಸಿ ತೋರಿಸ್ತೇನಂತ ನಿಮಗೆ. ನೋಡ್ರಿ ಇಲ್ಲೇ ಈ ಥರ ಇಟ್ಕೊಂಡಿದ್ದೀನಿ. ಇಲ್ಲಿ ಸ್ಕ್ರಬ್ಬರು, ಆಮೇಲೆ ಹ್ಯಾಂಡ್ ವಾಶು, ಸ್ಪ್ರೇ ಬಾಟ್ಲು ಇಲ್ಲೆಲ್ಲ ಈ ಥರ ಇಟ್ಕೊಂಡೇನಿ. ಅದು ನೋಡೋಕೆ ಅಷ್ಟು ಚಂದ ಕಾಣಿಸಂಗಿಲ್ಲ, ಹಾಗಾಗಿ ಇಲ್ಲಿ ಅಂಟಿಸ್ಬೇಕಂತ ಅಂದ್ಕೊಂಡೆ ನೋಡ್ರಿ. ಈ ಜಾಗದಾಗ ಅಂಟಿಸ್ತೀನಿ. ಇಲ್ಲಿ ಅಂಟಿಸಿರೋನು ನೀರೆಲ್ಲ ಇಲ್ಲಿ ಮತ್ತು ಸೋರಿ ಕೆಳಗೆ ಬೀಳ್ತತಿ. ಇಲ್ಲೇ ಈ ಥರ ಹುಕ್ಸೆಲ್ಲ ಅಂಟಿಸ್ಕೊಂಡಿದ್ದೆ ನಾನು, ಹಾಗಾಗಿ ಇಲ್ಲಿ ಅಂಟಿಸ್ತೇನೆ ನೋಡ್ರಿ.
ಎಲ್ಲಂಚಿ.
ಇಲ್ಲಿ ಇಲ್ಲಿ ಅಂಟಿಸಿರ ನಾವು ಅವಾಗ ದೊಡ್ಡದು ಬಾಟ್ಲ್ ಇದ್ರೂ ಇಡ್ಬೋದು. ಇಲ್ಲಿ ಅಂಟಿಸಿರ ಬಾಟಲ್ ಅದು ಇಡೋಕ್ಕಾಗಂಗಿಲ್ಲ, ಹಾಗಾಗಿ ಇಲ್ಲಿ ಅಂಟಿಸ್ತೇನಂತ. ನೆಕ್ಸ್ಟ್ ಇನ್ನೂ ಅಂಟಿಸಿಲ್ಲ ಇರು.
ಎಲ್ಲಂಚಿ.
ನೆಕ್ಸ್ಟ್ ಬೆಡ್ರೂಮಿಗೆ ಬೇಕಾದ್ರೆ ಇನ್ನೊಂದು ಎರಡು ಬುಕ್ ಮಾಡ್ತೀನಿ. ಫಸ್ಟ್ ಇವಾಗ ಅಡುಗೆ ಮನೆದ ಇಲ್ಲಿ ಅಂಟಿಸ್ತೇನೆ ನೋಡ್ರಿ. ಒರೆಸಿದ್ದೀನಿ, ಇನ್ನು ಪಾತ್ರೆ ತೊಳಿಬೇಕು ನೋಡ್ರಿ. ಇಲ್ಲೇ ಬರ್ರಿ ಇವಾಗ ಅಂಟಿಸಿ ತೋರಿಸ್ತೇನಂತ.
ಫಸ್ಟು ಮಾರ್ಕರಲ್ಲಿ ನೋಡಿರಿ ಈ ಥರ ನಾನು ಮಾರ್ಕ್ ಮಾಡ್ಕೊಂಡಿದ್ದೇನೆ. ಯಾಕಂದ್ರೆ ಒಂದು ಮ್ಯಾಲ ಕೆಳಗೆ ಆದ್ರೆ ಇದು ಕರೆಕ್ಟಾಗಿ ನಿಲ್ಲಂಗಿಲ್ಲ, ಮತ್ತು ಒಂದು ಸರಿ ಅಂಟಿಸಿದೀವಿ ಅಂದ್ರೆ ವಾಪಸ್ ತೆಗಿಯಾಕೂ ಬರೋದಿಲ್ಲ. ಅದಕ್ಕಾಗಿ ಫಸ್ಟ್ ನಾನು ಏನು ಮಾಡೀನಿ ಅಂದ್ರೆ ಅದು ಸ್ಟ್ಯಾಂಡ್ ಏನೈತಲ್ಲ ಅದಕ್ಕೆ ಫಸ್ಟ್ ಈ ಹುಕ್ ಹಾಕಿ ಅಲ್ಲಿ ಇಟ್ಟು ನೋಡೀನಿ, ಕರೆಕ್ಟಾಗಿ ಇಟ್ಟು ಆಮೇಲೆ ಪೆನ್ನಿಲೆ ಅಂದ್ರೆ ಮಾರ್ಕರಲ್ಲಿ ಒಂಚೂರು ಮಾರ್ಕ್ ಮಾಡಿಕೊಂಡು ಇವಾಗ ತೆಗೆದು ನಾನು ಅಂಟ್ಸತ್ತೇನೆ ನೋಡಿರಿ. ಈ ರೀತಿ ಅಂಟಿಸೋದ್ರಿಂದ ಕರೆಕ್ಟಾಗಿ ಕೂರ್ತತಿ, ಇಲ್ಲಾಂದ್ರೆ ಮ್ಯಾಲೆ ತಳಗ ಆಗಿಬಿಡ್ತತಿ. ಅದಕ್ಕಾಗಿ ಒಂದು ಮಾರ್ಕರಲ್ಲಿ ನಾನು ಮಾರ್ಕ್ ಮಾಡ್ಕೊಂಡಿದ್ದೇನೆ. ಮತ್ತು ಇನ್ನೊಂದು ಏನಂತಂದ್ರೆ ಟೈಲ್ಸ್ ಮೇಲೆ ಅಂಟಿಸಿರ ಭಾಳ ದಿವ್ಸ ನಿಲ್ಲಂಗಿಲ್ಲ ನೋಡ್ರಿ ಇವ. ನಾನು ಈ ವಿಡಿಯೋ ಶೂಟ್ ಮಾಡಿ ಆಲ್ಮೋಸ್ಟ್ ಒಂದು ಫಿಫ್ಟೀನ್ ಡೇಸ್ ಮ್ಯಾಲೆ ಆಯ್ತಂತ ಅನಿಸ್ತತಿ. ಇವಾಗ ಏನಾಗತ್ತಂದ್ರೆ ಈ ಟೈಲ್ಸ್ ಮೇಲೆ ಅಂಟಿಸಿದೇನಲ್ಲ ಇದು ಸ್ವಲ್ಪ ಲೂಸ್ ಆಗೈತಿ, ಅಂದ್ರೆ ಅಂಟೆಲ್ಲ ಬಿಟ್ಕೊಳಕತ್ತತಿ.
ಬೆಡ್ರೂಮಲ್ಲಿ ಏನು ಅಂಟಿಸಿದ್ದೀನಿ, ಇನ್ನೊಂದು ಸ್ಟ್ಯಾಂಡ್ ಇದು ಎರಡು ಬಂದಿದ್ವಲ್ಲ, ಅದ್ರೊಳಗೆ ಒಂದನ್ನು ನಾನು ಬೆಡ್ರೂಮಲ್ಲಿ ಅಂಟಿಸಿದ್ದೀನಿ. ಅದು ಮಾತ್ರ ಫುಲ್ಲು ಟೈಟಾಗಿ ಐತೆ ನೋಡ್ರಿ. ಗೋಡೆ ಮೇಲೆ ಅಂಟಿಸಿರ ಕರೆಕ್ಟಾಗಿ ಕುತ್ಕೊಳಕತ್ತಾವ ಇವ. ಈ ಥರ ಟೈಲ್ಸ್ ಮೇಲೆ ಅಂಟಿಸಿರ ನೀಟಾಗಿ ಕೂರ್ತಾ ಇಲ್ಲ. ಹಾಗಾಗಿ ಹೇಳಕತ್ತೀನಿ ನೋಡ್ರಿ, ತೊಗೊಂಡು ಅಂಟ್ಸೋರು ಟೈಲ್ಸ್ ಮೇಲೆ ಆದಷ್ಟು ಅಂಟ್ಸೋದನ್ನು ಅವಾಯ್ಡ್ ಮಾಡಿರಿ. ನನಗೆ ಗೊತ್ತಿರಲಿಲ್ಲ, ಹಾಗಾಗಿ ನಾನು ಅಂಟಿಸ್ಬಿಟ್ನಿ. ಇವಾಗ ಗೋಡೆ ಮೇಲೆ ಅಂಟಿಸಿದ್ದು ಮಾತ್ರ ಕರೆಕ್ಟಾಗಿ ಕುತ್ಕೊಂಡತಿ. ಈ ಟೈಲ್ಸ್ ಮೇಲೆ ಅಂಟಿಸಿದ್ದು ಎಲ್ಲ ಸ್ವಲ್ಪ ಲೂಸಾಗಿ ಇನ್ನೇನು ಬೀಳಾವ್ರಂಗೆ ಆಗಿಬಿಟ್ಟತ್ ನೋಡ್ರಿ. ಇದು ತೋರಿಸ್ತೇನಂತ ನಾನು ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ ಯಾವ ರೀತಿ ಆಗೈತೆ ಅಂಥೇಳಿ. ಬೆಡ್ರೂಮಲ್ಲಿ ಅಂಟಿಸಿರೋದು ಮಾತ್ರ ಗಟ್ಟಿಯಾಗಿ ಟೈಟಾಗಿ ಕುತ್ಕೊಂಡತಿ. ಈ ಬೆಡ್ರೂಮಲ್ಲಿ ಅಂಟಿಸಿದನಲ್ಲ, ಇದು ಈ ಸ್ಟ್ಯಾಂಡ್ ಒಳಗೆ ಮಾತ್ರ ನಾನು ಇನ್ನೂ ಜಾಸ್ತಿ ವೆಯ್ಟ್ ಇರೋವನ್ನ ಇಟ್ಟನಿ. ಅಲ್ಲಿ ಅಡುಗೆ ಮನೆ ಒಳಗೆ ಅಷ್ಟೊಂದು items ಏನು ಇಟ್ಟಿಲ್ಲ ನಾನು, ಬರೀ ಮೂರು ಬಾಟ್ಲಿ ಇಷ್ಟು ಇಟ್ಟನಷ್ಟೆ. ಅದಕ್ಕೂ ಅದು ವೆಯ್ಟ್ ತಡೀತಾ ಇಲ್ಲ, ಅಂದ್ರೆ ಅದು ಕರೆಕ್ಟಾಗಿ ಅಂಟ್ಕೊಂಡಿಲ್ಲ. ಇಲ್ಲಿ ಗೋಡೆಗೆ ಅಂಟಿಸಿರೋದು ಮಾತ್ರ ಫುಲ್ ಟೈಟಾಗಿ ಕುತ್ಕೊಂಡೈತೆ ನೋಡ್ರಿ. ಎಲ್ಲ ಪೌಡ್ರು, ಬಾಡಿ ಲೋಷನು ಎಷ್ಟೊಂದು items ಇಟ್ಟೆ ನಾನು, ಇವತ್ತಿನವರೆಗೂ ಏನಾಗಿಲ್ಲ. ಹ ಅಂಟಿಸಿ ಒಂದು ಹದಿನೈದು ದಿವಸ ಆಯಿತು. ಗೋಡೆ ಮೇಲೆ ನೋಡ್ರಿ ಕರೆಕ್ಟಾಗಿ ಕೂತ್ಕೋತಾವು. ಟೈಲ್ಸ್ ಮೇಲಂತೂ ನಮ್ಮ ಮನೆಗಂತೂ ಸರಿ ಕೂತ್ಕೊಳ್ಳಿಲ್ಲ ನೋಡ್ರಿ. ಇವಾಗ ಇಲ್ಲೂ ಅಷ್ಟೇ ಮಾರ್ಕರಲ್ಲಿ ಫಸ್ಟು ಮಾರ್ಕ್ ಮಾಡಿಕೊಂಡು ಅಂಟ್ಸಾಕತ್ತೀನಿ. ಇವಾಗ ಅದು ಅಡುಗೆ ಮನೆಯಾಗ ಅಂಟಿಸಿದ್ದೈತಲ್ಲ, ಅದೇನರ ಪೂರ್ತಿ ಗಮ್ಮೆಲ್ಲ ಹೋಗಿ ಬಿತ್ತಂದ್ರೆ ನಾನು ಇದು ಕೇಬಲ್ ಟೈಯಿಂಗ್ ಬರ್ತಾವಲ್ಲ, ಆ ಟೈಯಿಂಗಲ್ಲಿ ನಾನು ಕಟ್ಟಿಬಿಡ್ಬೇಕು ಮಾಡಿದ್ದೇನೆ. ಎಲ್ಲಾರ ನೋಡೋಣಂತ ನೋಡಿರಿ. ಅದರ ಕ್ವಾಲಿಟಿ ಮಾತ್ರ ಭಾಳ ಚಲೋ ಅದಾವು. ಆರಾಮಾಗಿ ನಾವು ಟೂ ಹಂಡ್ರೆಡ್ ರುಪೀಸ್ ಕೊಟ್ಟು ತೊಗೋಬೋದು. ಎಷ್ಟು ಅಮೌಂಟ್ ಅಂತ ನಾನು ಹೇಳಿದ್ದೇನೆ ವಿಡಿಯೋದಲ್ಲಿ, ಅಷ್ಟು ಆರಾಮಾಗಿ ನಾವು ಕೊಟ್ಟು ತೊಗೋಬೋದು ನೋಡಿರಿ. ಇದ್ರ ಮೇಲೆ ಇಷ್ಟೊಂದೆಲ್ಲ items ಇಟ್ಟರು ಇಷ್ಟು ದಿವಸ ಆದರೂ ಏನೂ ಆಗಿಲ್ಲ ನೋಡಿರಿ ಇದಕ್ಕೆ. ನೋಡಿರಿ ಎಷ್ಟು ಚಂದ ಕಾಣ್ಸಕತ್ತತಿ ನೋಡೋಕೆ. ನಾನು ಇನ್ನೊಂದು ಎರಡು ಆಫರ್ ಇದ್ದಾಗ ನೋಡಿ ಬುಕ್ ಮಾಡ್ಬೇಕಂತ ಅಂದ್ಕೊಂಡೇನಿ, ನೋಡೋಣಂತ.
ಫ್ರೆಂಡ್ಸ್, ಇವತ್ತು ಎರಡು ಪಾರ್ಸೆಲ್ ಬಂದಾವ ನೋಡ್ರಿ. ಇವತ್ತಂತೂ ನಾನು ವ್ಲಾಗ್ ಯಾವುದು ಶೂಟ್ ಮಾಡಿಲ್ಲ, ಅದರ ಪಾರ್ಸೆಲ್ ಬಂದೈತಲ್ಲ, ಇದನ್ನು ಅನ್ಬಾಕ್ಸ್ ಮಾಡಿರತ್ತಂತೇಳಿ ಇವಾಗ ಸ್ಟಾರ್ಟ್ ಮಾಡಿದ್ದೇನೆ ಈ ವಿಡಿಯೋ. ಬರ್ರಿ ಇವಾಗ ನಾನು ತರಿಸಿರೋಂಥ ಪ್ರಾಡಕ್ಟ್ ಹೆಂಗದಾವ ಅಂತೇಳಿ ತೋರಿಸ್ತೀನಿ. ಕ್ವಾಲಿಟಿ ಚಲೋ ಅದಾವೋ ಇಲ್ಲೋ ಹೇಳ್ತೀನಿ, ಮತ್ತು ಏನು ತರಿಸಿದ್ದೇನೆ ಅಂತೇಳಿ ತೋರಿಸ್ತೀನಿ. ಮನೆಯೊಳಗೆ ಇವಾಗ ಪ್ಲಾಸ್ಟಿಕ್ ಕವರೆಲ್ಲ ಕಸಕ್ಕೆ ಹಾಕಕ್ಕೆ ಅಂಥದ್ದು ಇಂಥದ್ದೆಲ್ಲ ವೇಸ್ಟ್ ಕವರೆಲ್ಲ ಈಗ ತರಕಾರಿ ತೊಗೊಂಡು ಬಂದಾಗ ಕವರದು ಕೊಡ್ತಾರಲ್ಲ, ಅವನ್ನೆಲ್ಲನೂ ನಾನು ಒಂದು ಡಬ್ಬಿ ಒಳಗೆ ಹಾಕಿಟ್ಟಿದ್ನಿ. ಇದು ಇವಾಗ ಕವರ್ ಹಾಕೋದು ಬ್ಯಾಗ್ ಬರ್ತೈತಲ್ಲ, ಅದು ನಾನು Meeshoದಲ್ಲಿ ತರಿಸ್ಬೇಕು ತರಿಸ್ಬೇಕು ಅನ್ನತ್ತೀನಿ ಭಾಳ ದಿವಸದಿಂದ. ನೋಡ್ರಿ ಈಗ ತರ್ಸೀನಿ. ಇದ್ರೊಳಗೆ ಹಾಕಿ ನಾವು ಒಂದು ಕಡೆ ಹ್ಯಾಂಗ್ ಮಾಡಿದ್ವು ಅಂದ್ರೆ ಈಸಿಯಾಗಿ ನೋಡ್ರಿ ಇಲ್ಲಿಂದಾದರೂ ಇಲ್ಲಿಂದಾದರೂ ತಕ್ಕೋಬೋದು. ಚಲೋ ಐತೆ ನೋಡ್ರಿ ಕ್ವಾಲಿಟಿ.
ದಿನ ಕಸಕ್ಕಂತೂ ಒಂದು ಕವರ್ ಬೇಕೇ ಬೇಕು. ಹಾಗಾಗಿ ಕವರ್ಗಳೆಲ್ಲಾನು ಜೋಡಿಸಿ ಇಡೋದ ಇಡೋದ ಆಗ್ಬಿಟ್ಟಿತ್ತು. ಅದು ಡಬ್ಬಿ ಒಳಗೆ ಹಾಕಿಡಾತಿದ್ ನಾನು. ಪ್ರತಿ ಸರಿನೂ ಡಬ್ಬಿ ತೆಗಿಯೋದು ತೊಗೊಳೋದು ಆಗತ್ತಿತ್ತು. ಮತ್ತು ಅದು ಚಲೋ ಡಬ್ಬಿ, ಚಲೋ ಡಬ್ಬಿನ ನಾನು ಕವರ್ ಹಾಕಕ್ಕೆ ಮಾಡಿಬಿಟ್ಟಿದ್ನಿ. ಹಾಗಾಗಿ ಈ ಥರ ಬ್ಯಾಗ್ ಒಳಗೆ ನಾವು ಕವರ್ ಹಾಕಿಟ್ಟು ಅಂದ್ರೆ ಆರಾಮಾಗಿ ಒಂದೊಂದು ಇಲ್ಲಿಂದಾದರೂ ಅಥವಾ ಇಲ್ಲಿಂದಾದರೂ ತೊಗೋಬೋದು. ಮತ್ತು ಆ ಡಬ್ಬಿನ ನಾನು ಬೇರೆದಕ್ಕೆ ಯೂಸ್ ಮಾಡ್ಕೋಬೋದು. ಹಾಗಾಗಿ ಇದನ್ನು ತರಿಸ್ಕೊಂಡು ನೋಡ್ರಿ. ಬ್ಯಾಗ ಕ್ವಾಲಿಟಿ ನೋಡ್ರಿ ಹೆಂಗೈತಿ. ಇದು ಮೆಶ್ ಇರ್ತೈತಲ್ಲ, ಮೆಶ್ ಥರ ಐತಿ ನೋಡ್ರಿ. ಇದು ಚಲೋ ಐತಿ. ಇದಕ್ಕೆ ನೂರ ಒಂಬತ್ತು ರೂಪಾಯಿನ ನೂರ ಹತ್ತು ರೂಪಾಯಿ ನೋಡ್ರಿ. ನೋಡ್ರಿ ಈ ಥರ ಐತಿ, ಚಲೋ ಐತಿ. ಇದೊಂದು ಬ್ಯಾಗ್ ತರಿಸಿದ್ನಿ. ಆಮೇಲೆ ಇನ್ನೊಂದು ಇದನ್ನು ತರ್ಸೇನಿ ನೋಡ್ರಿ. ಏನಿದು ಆಯಿಲ್ ಹಾಕಕ್ಕೆ ಸಿಲಿಕಾನ್ ಬ್ರಷ್ಷು ಮುಂಚೆ ಇತ್ತು ನನ್ನ ಹತ್ರ, ಅದು ಹಾಳಾಯ್ತು ಅಂತೇಳಿ ನಾನು ಬಿಸಾಕ್ಬಿಟ್ಟಿದ್ನಿ ಅದನ್ನು. ಇದೊಂದು ಪುಟಾಣಿದು ಡಬ್ಬಿ ವಿತ್ ಡಬ್ಬಿ ಮತ್ತು ಅದು ಬ್ರಷ್ ಎರಡೂ ಇತ್ತು. ಹಾಗಾಗಿ ಇದನ್ನು ತರಿಸ್ಕೊಂಡು. ಸ್ಪ್ರೇ ಬಾಟಲ್ ಬರ್ತಾವಲ್ಲ, ಅವ್ನು ತರಿಸ್ಕೋಬೇಕನ್ನಿ. ಆದ್ರೆ ನಮ್ಮ ತಂಗಿ ಹತ್ರ ಐತಿ ಸ್ಪ್ರೇ ಬಾಟಲ, ಆಕಿನ ಕೇಳೀನಿ, ಅದೇನು ಅಷ್ಟೇನು ಚಲೋ ಇಲ್ಲ ತೊಗೋಬೇಡ ಅಂದ್ಲು. ಹಾಗಾಗಿ ನಾನು ಇದನ್ನು ತರಿಸ್ಕೊಂಡಿದ್ದೇನೆ ನೋಡ್ರಿ. ನೋಡ್ರಿ ಈ ಥರ ಡಬ್ಬಿ ಐತಿ. ಇದು ಕ್ಯಾಪ್ ಇದಕ್ಕೆ ಚಪಾತಿಗೆ ಹಚ್ಚಾಕ, ಆಮೇಲೆ ದೋಸೆಗೆ ತವಾಗೆಲ್ಲ ಹಚ್ಚಾಕ ಚಲೋ ಇರ್ತೈತೆ ಅಂಥೇಳಿ ತೊಗೊಂಡಿದ್ದೆ. ಇದನ್ನು ನೋಡ್ರಿ ಬ್ರಷ್, ಸಿಲಿಕಾನ್ ಬ್ರಷ್. ಇದು ಒಂದು ಬ್ರಷ್ ಇತ್ತು ನನ್ನ ಹತ್ರ, ಆದ್ರೆ ಅದು ಹಾಳಾಗ್ಬಿಡ್ತು, ಬಿಸಾಕ್ಬಿಟ್ನೆ ಅದನ್ನು. ಇದು ನೋಡ್ರಿ ಈ ಥರ ಪ್ರತಿ ಸರಿ ಬೌಲಲ್ಲಿ ತೊಗೋಬೇಕಾಗಿತ್ತು. ಇದಾದ್ರೆ ಹಚ್ಚಿ ನಾವು ಹೊಳೆ ಇಟ್ಬಿಡ್ಬೋದು ಹಂಗೆ. ನೋಡ್ರಿ ಈ ರೀತಿ ಐತಿ ನೋಡ್ರಿ, ಈ ರೀತಿ ಚಲೋ ಐತಿ. ಇದಿಲ್ಲಿ ಲಾಕ್ ಲಾಕ್ ಮಾಡ್ಬೋದು. ಹಿಂಗೆ ಮಾಡಿ ಈ ಥರ ಹಾಕೋದು ನೋಡ್ರಿ ಇಷ್ಟ. ಇದು ಲಾಕ್ ಆಗಂಗಿಲ್ಲ, ಇದು ಹಿಂಗೆ ಇರ್ತೈತಿ. ಚಲೋ ಐತಿ ನೋಡ್ರಿ ಒಟ್ಟು. ಹ್ಞೂ ಇವಾಗ ಟೈಟಾಗಿ ಕುತ್ಕೊಂತ ನೋಡ್ರಿ ಈ ರೀತಿ ಐತಿ. ಚಪಾತಿಗೆಲ್ಲ ಹಿಂಗೆ ಹಚ್ಚೋದು, ತವಾಗೆಲ್ಲ ಹಚ್ಚೋದು, ಹೊಳ್ಳಿ ಹಿಂಗೆ ಇಟ್ಬಿಡೋದು. ಇವಾಗ ಬೌಲ್ ಒಳಗೆ ನಾನು ಎಣ್ಣೆ ತೊಗೊಂಡು ಇಡ್ತಿದ್ನಿ, ಆಮೇಲೆ ಒಂದು ಸ್ಪೂನ್ ಇಡ್ತಿದ್ನಿ ಅದ್ರೊಳಗೆ. ಚಪಾತಿ ಎಲ್ಲ ಮಾಡಿದಾದ್ಮೇಲೆ ಮತ್ತೆ ಆ ಎಣ್ಣೆ ತೆಗೆದು ಡಬ್ಬಕ್ಕೆ ಹಾಕಿ ಮತ್ತೆ ಅದನ್ನು ತೊಳ್ಯಾಕೆ ಇಡಬೇಕು. ಇಲ್ಲ ಹಂಗೆ ಇಟ್ಟಿವಿ ಅಂದ್ರೆ ಅದ್ರೊಳಗೆ ಸಣ್ಣ ಸಣ್ಣ ಹುಳ ಸೊಳ್ಳೆ ಎಲ್ಲ ಬೀಳ್ತಿತ್ತು, ಆ ಎಣ್ಣೆ ವೇಸ್ಟನ ಆಗ್ಬಿಡ್ತಿತ್ತು. ಹಾಗಾಗಿ ಇದೊಂದು ತರಿಸ್ಕೊಂಡಿದ್ದೆ ನೋಡ್ರಿ. ಇದ್ರ ಪ್ರೈಸ ಒನ್ ತರ್ಟಿ ರುಪೀಸ್ ಅಷ್ಟೇ ಇರ್ಬೋದು. ಈಗ ಎರಡು ಸೇರಿ ಟೂ ಹಂಡ್ರೆಡ್ ಫೋರ್ಟೀನ್ ಆಯ್ತು ನೋಡ್ರಿ, ಇನ್ನೂರ ಹದಿನಾಲ್ಕು ರೂಪಾಯಿ ಎರಡು ಸೇರಿ. ಚಲೋ ಐತಿ. ಬೇಕಂದ್ರೆ ಕಮೆಂಟ್ ಮಾಡಿರಿ, ಲಿಂಕ್ನ ಶೇರ್ ಮಾಡ್ತೀನಂತ. ಎರಡು ಚಲೋ ಅದಾವು. ಮೊನ್ನೆ ಸ್ಟ್ಯಾಂಡ್ ತರಿಸಿದ್ನಲ್ಲ, ಅವು ಸ್ಟ್ಯಾಂಡನ್ನು ಚಲೋ ಅದಾವು.
ಇದೊಂದು, ಆಮೇಲೆ ಇದೊಂದು.
ಇವೆರಡು ಪ್ರಾಡಕ್ಟು ಅಷ್ಟೇ ಭಾಳ ಚಲೋ ಅದಾವು. ಬೇಕಂದ್ರೆ ಕಮೆಂಟ್ ಮಾಡಿರಿ, ನಾನು ಲಿಂಕೆಲ್ಲ ಶೇರ್ ಮಾಡ್ತೀನಿ. ಈ ವಿಡಿಯೋದಲ್ಲಿ ಮೂರು ದಿವಸದ ವಿಡಿಯೋನ ನಾನು ಶೇರ್ ಮಾಡ್ಕೊಳಕತ್ತೀನಿ ನೋಡಿರಿ. ಅಂದ್ರೆ ಮೂರು ದಿವಸನೂ ನಾನು ಇಡೀ ದಿವಸ ವ್ಲಾಗ್ ಮಾಡೇ ಇರಲಿಲ್ಲ. ಸ್ವಲ್ಪ ಸ್ವಲ್ಪ ಅಲ್ಲಲ್ಲೇ ಒಂದಷ್ಟು ಕ್ಲಿಪ್ಪಿಂಗ್ನ ತೊಗೊಂಡಿದ್ನಿ, ಅವನ್ನೆಲ್ಲನೂ ಆ್ಯಡ್ ಮಾಡಿ ಇವಾಗ ಒಂದು ಹದಿನಾಲ್ಕು ಹದಿನೈದು ನಿಮಿಷದ ವಿಡಿಯೋ ಮಾಡಿ ಪೋಸ್ಟ್ ಮಾಡಕತ್ತೀನಿ. ಫಸ್ಟ್ ಒಂದು ಏನು ತೋರಿಸಿದ್ನಲ್ಲ ಅದು ಸ್ಟ್ಯಾಂಡ್ ಬಂದಿದ್ದು, ಅದು ಮೊದಲನೇ ದಿವಸ. ಆಮೇಲೆ ಎರಡನೇ ದಿವಸ ಅಂತೂ ನಾನು ಯಾವುದೋ ವ್ಲಾಗ್ ಮಾಡ್ಕೊಂಡಿರಲಿಲ್ಲ. ಆದ್ರೆ Meesho ಪಾರ್ಸಲ್ ಬಂದಿತ್ತಲ್ಲ, ಹಾಗಾಗಿ ಅವತ್ತು ಅಷ್ಟೇ ಒಂದು ಸಣ್ಣ ಕ್ಲಿಪ್ಪಿಂಗ್ನ ತೊಗೊಂಡಿದ್ನಿ ಅಷ್ಟೆ. ಇದು ಬಂದು ನೆಕ್ಸ್ಟ್ ಡೇ ಮಾರ್ನಿಂಗ್ ನೋಡ್ರಿ. ಇದು ನಾಷ್ಟಕ್ಕೆ ಇವತ್ತು ನಾನು ಫ್ರೈಡ್ ರೈಸ್ ಮಾಡಿರಾತಂತೇಳಿ ಎಲ್ಲ ತರಕಾರಿನೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ನಿ. ಬಾಳ್ಗಿಗೆ ಒಂದು ಎರಡರಿಂದ ಮೂರು ಚಮಚದಷ್ಟು ಎಣ್ಣೆ ಹಾಕ್ಕೊಂಡಿದ್ದೇನೆ. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಸಾಸಿವೆ, ಜೀರಿಗೆ, ಆಮೇಲೆ ಹಸಿಮೆಣ್ಸಿನ್ಕಾಯಿ ಸ್ಲೈಸಾಗಿ ಕಟ್ ಮಾಡಿರುವಂಥ ಈರುಳ್ಳಿ ಹಾಕ್ಕೊಂಡಿದ್ದೇನೆ. ಈರುಳ್ಳಿ ಹಾಕಿ ಒಂದೆರಡು ನಿಮಿಷ ಫ್ರೈ ಮಾಡಿಕೊಂಡು ಅದಕ್ಕೆ ಬೀನ್ಸು, ಕ್ಯಾರೆಟು, ಆಮೇಲೆ ಕ್ಯಾಬೇಜ್ ಇತ್ತು, ಹಾಗಾಗಿ ಒಂಚೂರು ಕ್ಯಾಬೇಜ್ ಹಾಕ್ಕೊಂಡಿದ್ದೇನೆ ನಾನು. ಆಮೇಲೆ ಹಸಿ ಬಟಾಣಿ ಇಷ್ಟೆಲ್ಲ ಹಾಕ್ಕೊಂಡು ಇದನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಲಾಸ್ಟಿಗೆ ಕರಿಬೇವು ಹಾಕ್ಕೊಂಡಿದ್ದೇನೆ ನಾನು. ಫಸ್ಟಿಗೆ ಹಾಕಿರೋ ಎಣ್ಣೆ ಎಲ್ಲ ಸಿಡಿತದಂತೇಳಿ ಲಾಸ್ಟಿಗೆ ಕರಿಬೇವು ಹಾಕ್ಕೊಂಡು ನೋಡಿರಿ ಚೆಂದಾಗ ಫ್ರೈ ಮಾಡ್ಕೊಂಡು ಫ್ರೈ ಮಾಡಿ ಇವಾಗ ಇದಕ್ಕೆ ಸಾಲ್ಟ್ ಹಾಕ್ಕೊಳಕತ್ತೀನಿ ನೋಡಿರಿ. ಸಾಲ್ಟು ಒಂದು ಅರ್ಧ ಚಮಚದಷ್ಟು ಖಾರದ ಪುಡಿ, ಒಂದು ಅರ್ಧ ಚಮಚ ಗರಂ ಮಸಾಲ ಹಾಕಿ ಚೆಂದಾಗ ತರಕಾರಿ ಎಲ್ಲ ಫ್ರೈ ಮಾಡ್ಕೊಂಡಿದ್ದೇನೆ. ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೇನೆ. ಮಿಕ್ಸ್ ಮಾಡಿಕೊಂಡು ಇವಾಗ ಇದಕ್ಕೆ ಮಾಡಿಟ್ಟಿರುವಂಥ ರೈಸ್ ಹಾಕ್ಕೊಳಕತ್ತೀನಿ ನೋಡಿರಿ. ಫ್ರೈಡ್ ರೈಸ್ಗೆ ತರಕಾರಿ ಯಾವಾಗಲೂ ಜಾಸ್ತಿ ಫ್ರೈ ಮಾಡ್ಕೋಬಾರ್ದು, ಸ್ವಲ್ಪ ಕ್ರಂಚಿಯಾಗಿರಬೇಕು. ಆವಾಗ ಫ್ರೈಡ್ ರೈಸು ತಿನ್ನೋಕೆ ಟೇಸ್ಟ್ ಅನಿಸ್ತತಿ. ಅನ್ನ ಹಾಕಿ ಮಿಕ್ಸ್ ಮಾಡಿ ಲಾಸ್ಟಿಗೆ ಇದಕ್ಕೆ ನಾನು ಪೆಪ್ಪರ್ ಪೌಡ್ರ್ ಹಾಕ್ಕೊಳತ್ತೇನೆ ನೋಡಿರಿ. ನಾವು ಫ್ರೈಡ್ ರೈಸ್ ಮಾಡ್ತೀವಂತಂದ್ರೆ ಪೆಪ್ಪರ್ ಪೌಡ್ರ್ ಇರಲೇಬೇಕು, ಅದಿದ್ರನ ಫ್ರೈಡ್ ರೈಸ್ ಟೇಸ್ಟ್ ಚಲೋ ಇರ್ತೈತಿ ನೋಡಿರಿ. ಇವಾಗ ನಾಷ್ಟಾಕ ಫ್ರೈಡ್ ರೈಸು ರೆಡಿ ಆಯಿತು. ಹಂಗೆ ಸಾನ್ವಿ ಬಾಕ್ಸನ್ನು ರೆಡಿ ಮಾಡಿದ್ದೇನೆ. ಸೌತೆಕಾಯಿ, ಆಮೇಲೆ ಒಂದು ಸ್ವಲ್ಪ ಬಿಸ್ಕೆಟು, ಡ್ರೈ ಫ್ರೂಟ್ಸು, ಜೆಲ್ಲಿ ಎಲ್ಲನೂ ಹಾಕಿ ಹಾಕಿ ಬಾಕ್ಸು ರೆಡಿ ಮಾಡೀನಿ. ಫ್ರೈಡ್ ರೈಸ ತಿನ್ಸಿನ ಆಕಿಗೆ ಮನೆಯೊಳಗೆ. ಆಕಿ ಸ್ಕೂಲಿಗೆ ಫ್ರೈಡ್ ರೈಸ್ ಒಯ್ಯಂದ್ರೆ ಬೇಡ ಅಂದ್ಲು, ಯಾಕಂದ್ರೆ ಸ್ನ್ಯಾಕ್ಸ್ ಎಲ್ಲ ಮನೆಯೊಳಗೆ ಐತೆ ಅನ್ನೋದು ಗೊತ್ತಾಕಿಗೆ. ಅದು ಖಾಲಿ ಆಗೋವರೆಗೂ ಹಿಂಗೆ ಆಕಿ ಬಾಕ್ಸಿಗಂತೂ ದಿನ ಸ್ನ್ಯಾಕ್ಸ ಬೇಕಂತ ಕೇಳ್ತಾಳೆ. ಆಕಿಗೆ ರೆಡಿ ಮಾಡಿ ಇವಾಗ ನಾನು ಸ್ಕೂಲಿಗೆ ಬಿಟ್ಟು ಬರೋಕೆ ಹೊಂಟೀನಿ ನೋಡ್ರಿ. ಆಕಿನ ಸ್ಕೂಲಿಗೆ ಕಳಿಸಿ ಬಂದು ನಾನು ಎಲ್ಲ ಕೆಲಸ ಎಲ್ಲ ಮುಗಿಸಿ ಇವಾಗ ಆರಾಮಾಗಿ ಕುತ್ಕೊಂಡು ನಾಷ್ಟ ಮಾಡಾಕತ್ತೀನಿ. ಇನ್ನು ಮಧ್ಯಾಹ್ನದ ಅಡುಗೆ ಎಲ್ಲ ಶುರು ಮಾಡಬೇಕು. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡಾಕತ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಹಂಗೆ ನೋಡಾಕತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿರಿ. ಮತ್ತೆ ಸಿಗ್ತೀನಿ ನಾಳಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್.